ಹೊಳೆನರಸೀಪುರ ನಗರದಲ್ಲಿ ನಡೆದ ಬುದ್ಧ ಪೂರ್ಣಿಮೆಯಲ್ಲಿ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತ ಹೊಸೂರು ರಮೇಶ್, ಬುದ್ಧನ ತತ್ವಗಳನ್ನು ಪಾಲಿಸುವುದರಿಂದ ಜಾಗತಿಕ ಶಾಂತಿ ಸಾಧ್ಯ ಎಂದರು. ಸಾಹಿತಿ ನಾಗೇಶ್ ಕೌಂಡಿನ್ಯ, ಬುದ್ಧರು ತಮ್ಮ ತತ್ವಗಳ ಮೂಲಕ ಬದುಕಿನ ಸತ್ಯವನ್ನ ಸಾರಿದರು ಎಂದರು. ಕಾರ್ಯಕ್ರಮದಲ್ಲಿ ಬುದ್ಧನಿಗೆ ಪೂಜೆ ಸಲ್ಲಿಸಿ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು.
ನಾನೊಬ್ಬ ಸನ್ಯಾಸಿ, ನಾನ್ ಸತ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು. ಒಂದ್ ವೇಳೆ ಕಂಬನಿ ನಿಮಗೆ ದುಃಖ ತಡೆಯಕ್ಕಾದ್ರೆ ಬಂತು ಅಂದ್ರೆ ಆ ಕಂಬನಿ ನೆಲದ ಮೇಲೆ ಬೀಳ್ಬಾರ್ದು. ಯಾಕೆಂದ್ರೆ ಸನ್ಯಾಸಿ ಆದವನು ಅವನಿಗೇನು ಅಂತಂದ್ರೆ ಯಾವುದೇ ವಿಧವಾದ ಸಂಬಂಧ ಇಲ್ಲ, ಅವನಿಗೆ ದೇಹದ ಮೇಲೆ ವ್ಯಾಮೋಹ ಇಲ್ಲ, ಸಾವಿನ ಬಗ್ಗೆ ಚಿಂತೆ ಇಲ್ಲ ಅವನಿಗೆ. ಅವನೇನು ಬಂದು ಅವನ ಕರ್ತವ್ಯ ಮುಗ್ಸೋದ್ ಮಾತ್ರ ನೋಡ್ತಾನೆ.
ಹಲೋ.
ಕರ್ತವ್ಯ ಮುಗ್ಸೋದ್ ನೋಡಿ ನಮ್ಗೆ ಯಾವ ಸಾವು ಬರುತ್ತೆ ಅಂತ ಗೊತ್ತಿಲ್ಲ, ಎಲ್ಲಿ ಹೋಗ್ತಿರ್ಬೇಕಾದ್ರೆ ನೆಗೆದು ಬಿದ್ದು ಹೋಗ್ಬೋದು.
ನಮಸ್ತೆ.
ಆದ್ರೆ ಬುದ್ಧ ದೇವರಿಗೆ ಅದು ಅರಿವಾಗಿತ್ತಂತೆ.
ಬರುತ್ತಲ್ಲ ಇನ್ನು?
ಬುದ್ಧ ದೇವರಿಗೆ ಮಾತ್ರ ಅಲ್ಲ, ಶಂಕರಾಚಾರ್ಯರೇ ಆಗ್ಲಿ ಯಾವುದೇ ಮಹಾನ್ ವ್ಯಕ್ತಿಗಳಿದಾರಲ್ಲ ಅವ್ರಿಗೆ ತಮ್ಮ ಸಾವಿನ ಬಗ್ಗೆ ಅವ್ರಿಗೆ ಅರಿವಾಗ್ತಿತ್ತಂತೆ.
ಈಗ ಬರುತ್ತೆ, ಈಗ ಕಟ್ಟಾಗಿದೆ. ಹ್ಞೂ, ಅರ್ಧ ಗಂಟೆ.
ಅಂತವ್ರನ್ನ ಮಾತ್ರ ಮಹಾತ್ಮ ಅಂತ ಕರೆಯೋದು. ಯಾಕೆಂದ್ರೆ ಅವ್ರು ಬುದ್ಧ ದೇವರು ಏನಂತ ಹೇಳ್ತಾರೆ, ನಿಜವಾದ ಮನುಷ್ಯ ಅಂದ್ರೆ ಯಾರು ಅಂತಂದ್ರೆ ಯಾರು ಸ್ವಾರ್ಥವನ್ನ ಬಿಟ್ಟಿರ್ತಾರೆ, ಯಾರು ಸಮಾಜಕ್ಕೆ ಪರೋಪಕಾರ ಮಾಡ್ತಿರ್ತಾರೆ, ಮತ್ತೆ ಎಲ್ಲಾ ಜೀವಿಗಳಲ್ಲಿ ಒಂದು ಆ, ಅನುಕಂಪ ಕರುಣೆ ಇಟ್ಕೊಂಡಿರ್ತಾರೆ. ಮುಖ್ಯವಾಗಿ ಮನುಷ್ಯ ಅಂದ್ರೆ ಯಾರಲ್ಲಿ ಮಾನವೀಯತೆ ಇರುತ್ತೆ, ಆ ಮಾನವೀಯ ಗುಣ ಇರತಕ್ಕಂಥವ್ನು ಮಾತ್ರ ಮನುಷ್ಯನಾಗ ಸಾಧ್ಯ.